ನಮಸ್ತೆ ಸ್ನೇಹಿತರೆ, welcome back to Samruddhi Jivana channel. ದೇವರ ಕೋಣೆಗಳಲ್ಲಿ ನಾವು ಬೆಳಗ್ಗೆ ಮತ್ತೆ ಸಂಜೆಯ ವೇಳೆಯಲ್ಲಿ ಹಚ್ಚುವಂತಹ ಅಗರಬತ್ತಿಯ ಹಿಂದಿನ ಕಾರಣವೇನು, ಯಾಕೆ ನಾವು ಅಗರಬತ್ತಿಯನ್ನು ಹಚ್ಚಬೇಕು ಹಾಗೂ ಇದರಿಂದ ಯಾವೆಲ್ಲ ಪ್ರಯೋಜನವಿದೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ದಿನ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಪ್ರತಿದಿನವೂ ದೇವರ ಕೋಣೆಗಳಲ್ಲಿ ನಾವು ಅಗರಬತ್ತಿಯನ್ನು ಅಥವಾ ಊದುಕಡ್ಡಿಯನ್ನು ಹಚ್ಚುತ್ತೀವಿ. ಕೆಲವರು ಇದರ ಪ್ರಯೋಜನವನ್ನು ಅರಿತು ಅಗರಬತ್ತಿಯನ್ನು ಹಚ್ಚಿದರೆ, ಇನ್ನು ಕೆಲವರು ಇದರ ಪ್ರಯೋಜನವನ್ನು ತಿಳಿಯದೆಯೂ ಕೂಡ ದೇವರ ಮುಂದೆ ಅಗರಬತ್ತಿಯನ್ನು ಹಚ್ಚುತ್ತಾರೆ. ದೇವರ ಕೋಣೆಯಲ್ಲಿ ಅಗರಬತ್ತಿಯನ್ನು ಯಾಕೆ ಹಚ್ಚಿಡಬೇಕು, ಹಾಗಾದ್ರೆ ಇದರ ಒಂದು ಪ್ರಯೋಜನವೇನು ಮತ್ತೆ ಇದರ ಒಂದು ಮೂಲ ಕಾರಣವೇನು ಎಂಬುದರ ಬಗ್ಗೆ ತಿಳಿತಾ ಹೋಗೋಣ. ದೇವರಲ್ಲಿ ನಂಬಿಕೆ ಇರುವ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಮನೆಗಳಲ್ಲಿ ಖಂಡಿತವಾಗಿಯೂ ಕೂಡ ತನ್ನ ಪೂಜಾ ಸ್ಥಳದಲ್ಲಿ ಈ ಒಂದು ಅಗರಬತ್ತಿಯನ್ನು ಹಚ್ಚುತ್ತಾರೆ. ಹಾಗೂ ದೇವರ ಕೃಪೆಗೆ ಕೆಲವೊಂದು ವಸ್ತುಗಳನ್ನು ಪೂಜೆಯ ಸ್ಥಳಗಳಲ್ಲಿ ಇಡುವುದು ಅಗತ್ಯವೆಂದು ಹೇಳಲಾಗ್ತದೆ. ಅದರಲ್ಲಿ ಇಂತಹ ವಸ್ತುಗಳಲ್ಲಿ ಈ ಒಂದು ಧೂಪದ ಕಡ್ಡಿ ಅಥವಾ ಅಗರಬತ್ತಿಯು ಕೂಡ ಒಂದಾಗಿರುತ್ತದೆ. ಧೂಪದ ಕಡ್ಡಿಗಳಿಂದ ಅನೇಕ ಶುಭ ಪ್ರಯೋಜನಗಳನ್ನು ಪಡೆಯಲಾಗುತ್ತದೆ ಎಂದು ನಮ್ಮ ಸನಾತನ ಧರ್ಮದಲ್ಲಿ ಹೇಳಲಾಗಿದೆ. ಅಲ್ಲದೆ ಪೂಜಾ ಕೋಣೆಯಲ್ಲಿ ಅಗರಬತ್ತಿಗಳನ್ನು ನಾವು ಬೆಳಗಿಸುವುದರಿಂದ ಅಥವಾ ಉರಿಸುವುದರಿಂದ ಕುಟುಂಬದಲ್ಲಿನ ಭಿನ್ನಾಭಿಪ್ರಾಯಗಳನ್ನು ಸಹ ತೆಗೆದುಹಾಕಬಹುದು ಹಾಗೂ ಧನಾತ್ಮಕ ಶಕ್ತಿಯು ಉಳಿಯುತ್ತದೆ ಎಂದು ಹೇಳಲಾಗ್ತದೆ. ಅಷ್ಟೇ ಅಲ್ಲದೆ ದೇವರ ಕೋಣೆಗಳಲ್ಲಿ ನಾವು ಪ್ರತಿನಿತ್ಯ ಧೂಪದ ಕಡ್ಡಿಗಳು, ಕರ್ಪೂರ, ಸುಗಂಧ ದ್ರವ್ಯ, ತುಪ್ಪದ ದೀಪ ಅಥವಾ ಹಲವಾರು ರೀತಿಯಾದಂತಹ ದೀಪಗಳನ್ನು ಬೆಳಗೋದ್ರಿಂದ ದೇವರ ಮುಂದೆ ಈ ರೀತಿಯಾದಂತಹ ಕೆಲವೊಂದು ಶುಭಕರವಾದಂತಹ ವಸ್ತುಗಳನ್ನು ಬೆಳಗುವುದರಿಂದ ಶುಭವೆಂದು ಹೇಳಲಾಗ್ತದೆ. ಪ್ರತಿಯೊಬ್ಬ ಹಿಂದೂಗಳು ಕೂಡ ಪೂಜೆಯ ಕೊನೆಯ ವೇಳೆಯಲ್ಲಿ ಗಂಧದ ಕಡ್ಡಿಯನ್ನು ನಾವು ವ್ಯಾಪಕವಾಗಿ ಬಳಸಲಾಗ್ತದೆ. ಅಗರಬತ್ತಿ ಹಚ್ಚದೆ ಯಾವ ಪೂಜೆಯೂ ಕೂಡ ಮುಗಿಯುವುದಿಲ್ಲ. ಒಂದು ವೇಳೆ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಲು ಸಾಧ್ಯವಾಗದೇ ಇದ್ದರೂ ಕೂಡ ಬೆಳಗ್ಗೆ ಸಂಜೆ ದೇವರ ಫೋಟೋಗೆ ಕೈ ಮುಗಿದು ಆಗಲಾದರೂ ನಾವು ಗಂಧದ ಕಡ್ಡಿಯನ್ನು ಹಚ್ಚುತ್ತೀವಿ. ಷೋಡಶೋಪಚಾರದ ಪೂಜೆ ಎಂದು ಕರೆಯಲಾಗುವ ಹದಿನಾರು ವಿಧದ ಪೂಜೆಗಳಲ್ಲಿ ಈ ಧೂಪದ ಆರತಿಯು ಒಂದು ಆಗಿದೆ. ಆದರೆ ಇದಕ್ಕೆ ಯಾಕೆ ಇಷ್ಟೆಲ್ಲ ಮಹತ್ವವನ್ನು ನೀಡಲಾಗಿದೆ ಎಂಬುದಾದರೆ, ಈ ಧೂಪ ಗಂಧದ ಕಡ್ಡಿಯ ಹೊಗೆಯ ಮೂಲಕ ನಮ್ಮ ಪ್ರಾರ್ಥನೆ ದೇವರನ್ನು ತಲುಪುತ್ತದೆ ಎಂಬ ನಂಬಿಕೆಯು ಕೂಡ ಇದೆ. ಇದರ ಒಂದು ಸುವಾಸನೆಯು ದೇವರನ್ನು ನಾವಿರುವ ಜಾಗಕ್ಕೆ ಸೆಳೆಯುತ್ತದೆ ಎಂಬುದು ನಮ್ಮ ಇನ್ನೊಂದು ನಂಬಿಕೆಯು ಕೂಡ ಆಗಿರುತ್ತದೆ. ಪೂಜಾ ಸ್ಥಳದಲ್ಲಿರ್ತಕ್ಕಂತಹ ಕೆಟ್ಟ ವಾಸನೆಗಳನ್ನು ಕೂಡ ಪರಿಹರಿಸಿ ಒಳ್ಳೆಯ ಪರಿಮಳ ಹರಡುವ ಮೂಲಕ ಪೂಜೆ ಮಾಡುವವರ ಮನಸ್ಸನ್ನು ಕೂಡ ಪ್ರಸನ್ನವಾಗಿರುವಂತೆ ನೋಡಿಕೊಳ್ತದೆ. ಇದರ ಮೂಲಕ ನಮ್ಮ ಗಮನವು ದೇವರ ಕಡೆ ಕೇಂದ್ರೀಕೃತವಾಗುವಂತೆ ಈ ಈ ಒಂದು ಧೂಪದ ಕಡ್ಡಿಯು ಕೆಲಸ ಮಾಡುತ್ತದೆ. ಹಾಗೂ ಈ ಒಂದು ಗಂಧದ ಕಡ್ಡಿ ಧೂಪವನ್ನು ಉರಿಸುವುದರಿಂದ ನಾವು ಮಾನಸಿಕವಾಗಿ ನೆಮ್ಮದಿಯನ್ನ ಕಾಣಬಹುದು. ಆಧುನಿಕ ವೈದ್ಯ ಪದ್ಧತಿಯಲ್ಲೂ ಕೂಡ ಅರೋಮಾ ಥೆರಪಿ ಎಂಬ ಒಂದು ವಿಧಾನವೂ ಕೂಡ ಇದೆ. ಇದರ ಮೂಲಕ ಒಳ್ಳೆಯ ಪರಿಮಳದ ಮೂಲಕ ಕೆಲ ಕೆಲವು ಅನಾರೋಗ್ಯದ ಸಮಸ್ಯೆಗೆ ಚಿಕಿತ್ಸೆ ನೀಡುವ ಪದ್ಧತಿಯು ಕೂಡ ಈ ಒಂದು ಗಂಧದ ಕಡ್ಡಿ ಅಥವಾ ಧೂಪವನ್ನು ಬಳಸಲಾಗ್ತದೆ.
ಸುವಾಸನೆಗೆ ನಮ್ಮ ಮನಸ್ಸಿನ ಒತ್ತಡಗಳನ್ನು, ಕೆಟ್ಟ ಯೋಚನೆಗಳನ್ನು ದೂರ ಮಾಡುವಂತಹ ಶಕ್ತಿ ಇರುತ್ತದೆ. ಸುವಾಸನೆಗೆ ನಮ್ಮ ಮನಸ್ಸನ್ನು ಪ್ರಸನ್ನಗೊಳಿಸುವಂತಹ ಸಾಮರ್ಥ್ಯ ಕೂಡ ಇರುತ್ತದೆ. ಈ ಒಂದು ಉತ್ತಮವಾದಂತಹ ಸುವಾಸನೆಯಿಂದ ನಮ್ಮ ಮನಸ್ಸಿನ ಮೂಲಕ ಕೆಟ್ಟ ಯೋಚನೆಗಳು ದೂರವಾಗಿ ಸಕಾರಾತ್ಮಕ ಹಾಗೂ ಧನಾತ್ಮಕ ಚಿಂತನೆಗಳು ಬರಲು ಆರಂಭವಾಗ್ತಾ ಹೋಗುತ್ತದೆ ಹಾಗೂ ವಾತಾವರಣವು ಶುದ್ಧಗೊಳ್ಳುತ್ತಾ ಹೋಗುತ್ತದೆ. ಗಂಧದ ಕಡ್ಡಿಯ ಸುವಾಸನೆಗೆ ಶರೀರದಲ್ಲಿರುವ ಎಷ್ಟೋ ಕ್ರಿಮಿ ಕೀಟಗಳು ನಾಶ ಮಾಡುವ ಸಾಮರ್ಥ್ಯವಿದೆ ಎಂದು ಕೂಡ ಹೇಳಲಾಗ್ತದೆ. ಇಂತಹದೊಂದು ನಿರ್ಮಲ ಮನಸ್ಸು ಪೂಜೆಗೆ ಅಗತ್ಯ. ಗೋಮಯ, ಹೂವು, ಗಂಧ, ಗಿಡಮೂಲಿಕೆಗಳಿಂದ ತಯಾರಿಸಲ್ಪಡುವಂತಹ ಒಳ್ಳೆಯ ಗುಣಮಟ್ಟದ ಅಗರಬತ್ತಿಗಳು ಕೂಡ ನಮ್ಮ ಮನಸ್ಸಿಗೆ ಆರೋಗ್ಯಕ್ಕೂ ಪೂಜಾ ಸ್ಥಳದಲ್ಲಿರುವಂತಹ ಕ್ರಿಮಿ ಕೀಟಗಳನ್ನು ದೂರ ದೂರ ಓಡಿಸುವುದಕ್ಕೂ ಒಳ್ಳೆಯದು ಎಂದು ಹೇಳಲಾಗ್ತದೆ. ಧ್ಯಾನಕ್ಕೆ ಮನಸ್ಸನ್ನು ಸಿದ್ಧಗೊಳಿಸುವ ನಾವು ಕುಳಿತುಕೊಳ್ಳುವ ಸ್ಥಳದಲ್ಲಿ ಪೂಜೆಯ ವಾತಾವರಣವನ್ನು ನಿರ್ಮಿಸುವ ಹಾಗೂ ಮನಸ್ಸನ್ನು ಏಕಾಗ್ರಗೊಳಿಸುವಂತಹ ಶಕ್ತಿ ಈ ಒಂದು ಈ ಒಂದು ಗಂಧದ ಕಡ್ಡಿ ಅಥವಾ ಅಗರಬತ್ತಿಯ ಪರಿಮಳಕ್ಕೆ ಇದೆ. ಹಾಗಾಗಿ ಹತ್ತಾರು ಉದ್ದೇಶಗಳನ್ನಿಟ್ಟುಕೊಂಡು ಇದನ್ನು ನಾವು ಉರಿಸುವ ಪದ್ಧತಿ ನಮ್ಮ ಹಳೆಯ ಕಾಲದಿಂದಲೂ ಸನಾತನ ಧರ್ಮದಲ್ಲಿ ಬೆಳೆದು ಬಂದಿದೆ. ನಮ್ಮ ಶರೀರಕ್ಕೆ ಅಗರಬತ್ತಿ ಉಪಯೋಗವು ಬಹಳ ಇದೆ. ಹಿರಿಯರು ಮಾಡಿದ್ದು ಯಾವುದೂ ಕೂಡ ಮೂಢನಂಬಿಕೆಯಲ್ಲ. ಇದರ ಹಿಂದೆ ಒಂದು ನಿಗೂಢ ವಿಜ್ಞಾನವೂ ಕೂಡ ಇರುತ್ತದೆ. ಹೀಗಿರುವಾಗ ಈ ಒಂದು ಧೂಪದ ಕಡ್ಡಿಯನ್ನು ನಾವು ಪ್ರತಿನಿತ್ಯ ದೇವರ ಮನೆಗಳಲ್ಲಿ ಬೆಳಗಿಸುವುದರಿಂದ ಆಧ್ಯಾತ್ಮಿಕವಾಗಿ ನಾವು ಉನ್ನತಿಯನ್ನ ಸಾಧಿಸಬಹುದು. ಧ್ಯಾನ, ಬುದ್ಧಿವಂತಿಕೆಯನ್ನು ಹೆಚ್ಚಿಸಲು ಅಗರಬತ್ತಿಗಳನ್ನು ಸುಡುವ ಕ್ರಿಯೆಯು ಸಹ ಬಳಸಲಾಗ್ತದೆ. ಇನ್ನು ನಾವು ಪ್ರತಿನಿತ್ಯ ದೇವರ ಮನೆಯಲ್ಲಿ ಉದ್ದಿನ ಕಡ್ಡಿಗಳನ್ನು ಹಚ್ಚುವಾಗ ಕೆಲವರು ಉದ್ದಿನ ಕಡ್ಡಿಯನ್ನು ಹಚ್ಚಿ ಅದನ್ನು ಬಾಯಿಯಲ್ಲಿ ಊದಿ ಆರಿಸುತ್ತಾರೆ. ನಂತರ ಅದನ್ನು ದೇವರಿಗೆ ಹಚ್ಚುತ್ತಾರೆ. ಆದರೆ ಹಾಗೆ ಉದ್ದಿನ ಕಡ್ಡಿಯನ್ನು ಬಾಯಿಯಿಂದ ಆರಿಸುವುದು ಒಳ್ಳೆಯದಲ್ಲ. ಉದ್ದಿನ ಕಡ್ಡಿಯನ್ನು ಬಾಯಿಯಿಂದ ಆರಿಸದೆ ಕೈಯಿಂದ ಆರಿಸಿ ನಂತರ ದೇವರಿಗೆ ಬೆಳಗಬೇಕು. ಹಾಗೂ ಶಾಸ್ತ್ರಗಳ ಪ್ರಕಾರ ಸ್ವಚ್ಛವಾದ ಹಾಗೂ ಒಳ್ಳೆಯ ಉದ್ದಿನ ಕಡ್ಡಿಗಳನ್ನೇ ಬೆಳಗಬೇಕು ಎಂದು ಹೇಳಲಾಗ್ತದೆ. ಮುರಿದ ಹಾಗೂ ಹಾಳಾದ ಕಡ್ಡಿಗಳನ್ನು ದೇವರಿಗೆ ಹಚ್ಚಬಾರದು. ಹಾಗೂ ಯಾವುದೇ ಪೂಜೆ, ವ್ರತ, ನಿಯಮಗಳನ್ನು ಮಾಡುವುದು ನಮ್ಮ ಮನೆಯವರ ಏಳಿಗೆಗಾಗಿ ಹಾಗೂ ಹಾಗೂ ನಮ್ಮ ಮನದ ಇಚ್ಛೆಯ ನೆರವೇರಲು ಎಂದು ನಾವು ಭಕ್ತಿಯಿಂದ ಪೂಜೆ ಪ್ರಾರ್ಥನೆಗಳನ್ನು ಮಾಡುತ್ತೇವೆ. ಹಾಗಾಗಿ ಪೂಜೆಯನ್ನು ಮಾಡುವಾಗ ಅದರ ನಿಯಮ, ಪದ್ಧತಿ ಹಾಗೂ ಕಟ್ಟುಪಾಡುಗಳನ್ನು ಸರಿಯಾಗಿ ತಿಳಿದು ಸರಿಯಾದ ಪದ್ಧತಿಯನ್ನು ಅನುಸರಿಸಿದರೆ ಮಾತ್ರ ನಮ್ಮ ಪೂಜೆಯ ಸಂಪೂರ್ಣ ಫಲ ದೊರಕಲು ಸಾಧ್ಯ. ಇವತ್ತಿನ ದಿನ ಸರಳವಾಗಿ ನಾವು ಉದ್ದಿನ ಕಡ್ಡಿ ಅಥವಾ ಗಂಧದ ಕಡ್ಡಿ ಅಥವಾ ಅಗರಬತ್ತಿಗಳನ್ನು ನಾವು ಪೂಜಾ ವೇಳೆಯಲ್ಲಿ ಬೆಳಗುವುದರಿಂದ ಆಗ್ತಕ್ಕಂತಹ ಲಾಭಗಳ ಬಗ್ಗೆ ಸರಳವಾಗಿ ತಿಳಿದಿದ್ದೇವೆ. ಈ ಒಂದು ವಿಷಯ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ಹಾಗೂ ಉಪಯುಕ್ತವೆನಿಸಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.